ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವ ಕುಂಭದ ಮಾದರಿಯಲ್ಲಿ ಪ್ರಸ್ತುತ ವರ್ಷದ ರಾಮನವಮಿ ಜಯಂತಿ ಶೋಭಾಯಾತ್ರೆಯು ಏಪ್ರಿಲ್ ಆರರಂದು ಅದ್ದೂರಿ ಮತ್ತು ಅರ್ಥಪೂರ್ಣವಾಗಿ ಕಲಬುರಗಿಯಲ್ಲಿ ಆಯೋಜಿಸಲಾಗಿದೆ. ನಗರದ ನೆಹರುಗಂಜ್ ನಗರೇಶ್ವರ ಶಾಲೆಯಿಂದ ಮಧ್ಯಾಹ್ನ ಹನ್ನೆರಡಕ್ಕೆ ಆರಂಭವಾಗಿ ಹುಮನಾಬಾದ್ ಬೇಸ್ ಸೂಪರ್ ಮಾರ್ಕೆಟ್ ಮಾರ್ಗವಾಗಿ ಜಗತ್ ವೃತ್ತ ತಲುಪಿ ಮಂಗಲವಾಗಲಿದೆ ಎಂದು ರಾಮನವಮಿ ಉತ್ಸವ ಸಮಿತಿ ವತಿಯಿಂದ ತಿಳಿಸಿದರು.
Kalaburagi ಮಹಾನಗರದಲ್ಲೇ ಪ್ರತಿ ವರ್ಷಂತೆ ಈ ವರ್ಷವೂ ಕೂಡ ಹನ್ನೆರಡನೇ ವರ್ಷ ಹದಿನೈದು ಅಡಿಯ ಶ್ರೀರಾಮನ ಭವ್ಯ ಮೂರ್ತಿ ಮೆರವಣಿಗೆ ಏಪ್ರಿಲ್ ಆರನೇ ತಾರೀಕು ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಸ್ಥಳ ನಗರೇಶ್ವರ ಶಾಲೆಯಿಂದ ಜಗತ್ ವೃತ್ತವರೆಗೂ ಒಂದು ಶೋಭಾಯಾತ್ರೆ ನಡೆಯಲಿದೆ. ಈ ಒಂದು ಶೋಭಾಯಾತ್ರೆ ಹನ್ನೆರಡನೇ ವರ್ಷದಾಗಿ ಇದ್ದಿದ್ದ ಕಾರಣ ವಿಶೇಷವಾಗಿ ಕುಂಭ ಶ್ರೀರಾಮನವಮಿಯ ರೀತಿಯಲ್ಲಿ ನಾವು ಒಂದು ಶೋಭಾಯಾತ್ರೆ ಮಾಡ್ತಾ ಇದ್ದೀವಿ. ಈ ಒಂದು ಶೋಭಾಯಾತ್ರೆಯಲ್ಲಿ ಕುಂಭದ ರೀತಿಯಲ್ಲಿ ಅಲಂಕಾರ ಮಾಡ್ತಾ ಇದ್ದೀವಿ ರಾಮನ ಮೂರ್ತಿಯ ಹಿಂದ್ಗಡೆ. ವಿಶೇಷವಾಗಿ ಈ ಒಂದು ಶೋಭಾಯಾತ್ರೆಗೆ ಅಘೋರಿ ನಾಗಾಸಾಧು ಧನಂಜಿ ಅವರು ಈ ಒಂದು ಶೋಭಾಯಾತ್ರೆಗೆ ಬರ್ತಾ ಇದ್ದಾರೆ. ಹಾಗೂ ಇದೇ ಮೊಟ್ಟ ಮೊದಲನೇ ಬಾರಿಗೆ ಅಯೋಧ್ಯೆಯಲ್ಲಿ ಏನು ರಾಮ ಮಂದಿರದಲ್ಲಿ ಶ್ರೀ ಬಾಲನ ಬಾಲರಾಮನ ಮೂರ್ತಿಯನ್ನು ಏನು ಶಿಲ್ಪಕಲೆ ಮಾಡಿದಂಥ ಅರುಣ್ ಯೋಗಿರಾಜ್ ಅವರು ಕೂಡ ಈ ಒಂದು ಶೋಭಾಯಾತ್ರೆಗೆ ಬರ್ತಾ ಇದ್ದಾರೆ. ಆದ ಕಾರಣ Kalaburagi ಮಾನಜ ಮಹಾಜನತೆ ಈ ಒಂದು ಶೋಭಾಯಾತ್ರೆಗೆ ಬಂದು ಶ್ರೀರಾಮನ ದರ್ಶನ ಪಡೆದು ಪುನೀತರಾಗಬೇಕಂತ ಹೇಳಿ ಈ ಮೂಲಕ ಕೇಳ್ಕೊತೀನಿ. ಈಶ್ವರ ಶಾಲೆಯಿಂದ ಕಿರಾಣ ಬಜಾರ್ ಚೌಕ್ ಪೊಲೀಸ್ ಸ್ಟೇಷನ್ ಮುಖಾಂತರ ಜಗತ್ ವೃತ್ತವರೆಗೂ ಒಂದು ಶೋಭಾಯಾತ್ರೆ ನಡೆಯಲಿದೆ.
ಎಷ್ಟು ಗಂಟೆ ಸರ್?
ಬೆಳಗ್ಗೆ ಹನ್ನೆರಡು ಗಂಟೆಗೆ. ಜಯ ಶ್ರೀರಾಮ್.